ಭಾರತದ ನೆಲದಲ್ಲಿ ದುಷ್ಟ ಶಕ್ತಿಗಳು ಮತ್ತೆ ತಲೆ ಎತ್ತಿದಾಗ ಶಿವನ ರುದ್ರ ನೋಟ ಅವರ ಅಂತ್ಯಕ್ಕೆ ಕಾರಣವಾಯಿತು. ಕತ್ತಲಲ್ಲಿ ಹುಟ್ಟುಕೊಂಡ ಆ ಗಲೀಜು ಶಕ್ತಿಗಳ ಅಹಂಕಾರವನ್ನು ಅಡಗಿಸೋದಿಕ್ಕೆ ಬಂದಿದ್ದೇ ಆಪರೇಷನ್ ಮಹಾದೇವ್. ಈ ವಿನಾಶದ ಕತೆ ಭಾರತದ ಭದ್ರತೆಯ ಕವಚವನ್ನ ಮತ್ತಷ್ಟು ದೃಢಗೊಳಿಸಿದೆ. ಬನ್ನಿ, ಆಪರೇಷನ್ ಮಹಾದೇವ್ನ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. Welcome back to the History Monk. ಕಾಶ್ಮೀರದ ಅತ್ಯಂತ ಸುಂದರ ತಾಣ ಬನಾರಸ್ ವ್ಯಾಲಿ ಮತ್ತೆ ಪೆಹಲ್ಗಾಮ್ಗಳು. ಒಂದಿನ ಅಲ್ಲಿ ಚಿಕ್ಕ ಮಗುವೊಂದು ತನ್ನ ಕುಟುಂಬದ ಜೊತೆ ಖುಷಿಯಿಂದ ಪ್ರಕೃತಿಯ ಸೌಂದರ್ಯವನ್ನ ಸವಿಯೋದಿಕ್ಕೆ ಹೋಗಿದ್ಲು. ಅಲ್ಲಿಗೆ ಅದೇ ದಿನ ಕರ್ನಾಟಕದ ಶಿವಮೊಗ್ಗದ ಮಂಜುನಾಥ್ ಮತ್ತವರ ಹೆಂಡತಿ ಮಗನ PUCನಲ್ಲಿ ಹೆಚ್ಚು ಮಾರ್ಕ್ಸ್ ತಗೊಂಡ ಅಂತ ಅಲ್ಲಿಗೆ ಹೋಗಿದ್ರು. ಸುಂದರವಾದ ಪರ್ವತಗಳ ಹಿನ್ನೆಲೆಯಲ್ಲಿ ಕುದುರೆ ಸವಾರಿ ಮಾಡ್ತಿದ್ದವರು ಕೆಲವರು, ಸೆಲ್ಫಿ ತೆಗಿತಾ ಇದ್ದವರು ಕೆಲವರು, ವಿಡಿಯೋ ಮಾಡಿಕೊಂಡು ಆನಂದದಿಂದ ಕಾಲ ಕಳೀತಿದ್ದವರು ಮತ್ತೊಂದಷ್ಟು ಜನ. ಎಲ್ಲವೂ ಶಾಂತವಾಗಿತ್ತು. ಆದರೆ ಆ ಕ್ಷಣದಲ್ಲಿ ಗುಂಡುಗಳ ಸದ್ದು ಕೇಳಿಸ್ತು. ಜನರು ಚೀರಾಡೋದಕ್ಕೆ ಶುರು ಮಾಡಿದ್ರು. ರಕ್ತ ಹರಿಯಿತು. ಆ ದಿನ ಪೆಹಲ್ಗಾಮ್ನಲ್ಲಿ ನಡೆದಂತಹ ಆ ಘಟನೆಯ ನಂತರ ಕಾಶ್ಮೀರ ತನ್ನ ನೆಮ್ಮದಿಯನ್ನ ಕಳ್ಕೊಂತು. 2025ರಲ್ಲಿ ಪೆಹಲ್ಗಾಮ್ನಲ್ಲಿ ಗುಂಡುಗಳು ಮೊಳಗಿ ಟೂರಿಸ್ಟ್ಗಳನ್ನ ಟಾರ್ಗೆಟ್ ಮಾಡಿದಾಗ ಅದೇ ದಿನ ರಾತ್ರಿ ದೆಹಲಿಯ ಸೌತ್ ಬ್ಲಾಕ್ನಲ್ಲಿ ಒಂದು ಎಮರ್ಜೆನ್ಸಿ ಮೀಟಿಂಗ್ ನಡೀತು. ಆ ಮೀಟಿಂಗ್ನಲ್ಲಿ ಭಾರತದ ರಾಷ್ಟ್ರೀಯ ಭದ್ರತಾ ಸಲಹೆಗಾರ, ಇಂಟೆಲಿಜೆನ್ಸ್ ಬ್ಯೂರೋ ಅಂದ್ರೆ IB, RAW ಅಂದ್ರೆ R&AW, NIA ಮುಖ್ಯಸ್ಥರು ಮತ್ತೆ ಜಮ್ಮು ಕಾಶ್ಮೀರ ಪೊಲೀಸಿನ DGP ಇದ್ರು. ಆ ಮೀಟಿಂಗ್ನಲ್ಲಿ ಒಂದು ಪ್ಲಾನ್ ರೆಡಿ ಆಯಿತು. ಪೆಹಲ್ಗಾಮ್ ಘಟನೆಗೆ ಕಾರಣರಾದ ಯಾವೊಬ್ಬ ಟೆರರಿಸ್ಟ್ ಕೂಡ ಜೀವಂತವಾಗಿ ವಾಪಸ್ ಹೋಗಬಾರ್ದು. ಅದೇ ರಾತ್ರಿ ನಮ್ಮ NSA ಭಾರತದ ಸೇನೆಯ ಕಮಾಂಡರ್ಗಳ ಜೊತೆ ಮೀಟಿಂಗ್ ಮಾಡಿ ಪಾಕಿಸ್ತಾನ ಕಳಿಸಿದ್ದಂತಹ ಈ ಟೆರರಿಸ್ಟ್ಗಳ ಕೃತ್ಯಕ್ಕೆ ತಕ್ಕ ಉತ್ತರ ಕೊಡೋದಿಕ್ಕೆ ಒಂದು ಆಪರೇಷನ್ ಪ್ಲಾನ್ ಮಾಡೋದಿಕ್ಕೆ ಹೇಳಿದ್ರು. ಒಂದ್ ಕಡೆ ಭಾರತದ ಸೇನೆ ಆಪರೇಷನ್ ಸಿಂಧೂರನ್ನ ಸಕ್ಸಸ್ಫುಲಿ ಎಕ್ಸಿಕ್ಯೂಟ್ ಕೂಡ ಮಾಡ್ತು. ಅದೇ ಸಮಯದಲ್ಲಿ ನಮ್ಮ intelligence bureau, research and analysis wing, Jammu ಮತ್ತೆ ಕಾಶ್ಮೀರದ ಪೊಲೀಸ್ ಮತ್ತೆ NIA ತಮ್ಮ ದೇಶೀಯ ಕಾರ್ಯಗಳಲ್ಲಿ ತೊಡಕೊಂಡ್ವು. ಆ ರಾತ್ರಿ ಹೈ ಪ್ರೊಫೈಲ್ ಮೀಟಿಂಗ್ ಆಯ್ತಲ್ಲ, ಅದರ ಮರುದಿನ ಬೆಳಿಗ್ಗೆ NIA ಟೀಮ್ಸ್ಗಳು ತಕ್ಷಣ ಶ್ರೀನಗರದಲ್ಲಿರೋ ತಮ್ಮ ಆಫೀಸಿಗೆ ಹೋಗಿ ಹೊಸ ಪ್ರೋಟೋಕಾಲ್ಗಳನ್ನ ಕ್ರಿಯೇಟ್ ಮಾಡಿದ್ವು. ಅವರು ಜಮ್ಮು ಮತ್ತು ಕಾಶ್ಮೀರ ಪೊಲೀಸ್ ಮತ್ತೆ ಇಂಟೆಲಿಜೆನ್ಸ್ ಬ್ಯೂರೋ ಜೊತೆ ಸೇರಿ ಜನರನ್ನ ಐಡೆಂಟಿಫೈ ಮಾಡಿ ಒಂದು ಲಿಸ್ಟ್ ಮಾಡೋದಕ್ಕೆ ಶುರು ಮಾಡಿದ್ರು. ಮುಂದಿನ ಕೆಲವು ವಾರಗಳಲ್ಲಿ ಸುಮಾರು 1055 ಜನರನ್ನ ಬೇರೆ ಬೇರೆ ರೀತಿಯಲ್ಲಿ ಇಂಟ್ರಾಗೇಟ್ ಮಾಡಿದ್ರು. ಈ ಲಿಸ್ಟ್ ನಲ್ಲಿ ಕುದುರೆ ಓಡಿಸುವವರು, ಚಹಾವಾಲಗಳು ಕೂಡ, ಫೋಟೋಗ್ರಾಫರ್ಗಳು, ಟೂರಿಸ್ಟ್ಗಳು ಮತ್ತೆ ಅಲ್ಲಿನ ಸ್ಥಳೀಯ ಲಾಡ್ಜ್ಗಳ ಮಾಲೀಕರು ಕೂಡ ಇದ್ರು. ಇಂಟ್ರಾಗೇಷನ್ ನಡೀತಿದ್ದಾಗ ಒಬ್ಬ ಪೋನಿವಾಲ ಅಂದ್ರೆ ಕುದುರೆ ಓಡಿಸೋನು NIAಗೆ ಒಂದು ಮುಖ್ಯವಾದಂತಹ ಇನ್ಪುಟ್ ಕೊಟ್ಟ. ಆ ದಿನ ಒಬ್ಬ ಟೂರಿಸ್ಟ್ ಬಂದಿದ್ದ. ಅವನು ಕುದುರೆ ಏರ್ದಾಗ ಅವನ ಗ್ರಿಪ್ ಬರೀ ಟೂರಿಸ್ಟ್ಗಳ ರೀತಿ ಇರಲಿಲ್ಲ. ಮಿಲಿಟರಿ ಅಧಿಕಾರಿಗಳು ಹೇಗೆ ಕುದುರೆ ಸವಾರಿ ಮಾಡ್ತಾರೋ ಹಾಗಿತ್ತು. ಅದೇ ಇಂಟ್ರೋಗೇಷನ್ ಟೈಮ್ನಲ್ಲಿ ಒಬ್ಬ ಫೋಟೋಗ್ರಾಫರ್ ಕೂಡ NIAಗೆ ಒಂದು ಚಿಪ್ ಕೊಟ್ಟ. ಒಬ್ಬ ಟೂರಿಸ್ಟ್ ಬಂದಿದ್ದ. ಆ ವೆದರ್ನಲ್ಲಿಯೂ ಅವನು ಹ್ಯಾಂಡ್ ಗ್ಲೌಸ್ ಹಾಕೊಂಡಿದ್ದ. ಗ್ಲೌಸ್ ಹಾಕೊಂಡ್ರೆ ಆ ವಾತಾವರಣದಲ್ಲಿ ಕೈ ಹೀಟ್ ಹಾಕಿ ಬೆವರ್ತಿತ್ತು. ಆ ರೀತಿ ವೆದರ್ ಇತ್ತು ಅಲ್ಲಿ. ಆದ್ರೂ ಆತ ಗ್ಲೌಸ್ ಹಾಕೊಂಡಿದ್ದ ಅನ್ನೋ ಇನ್ಪುಟ್ ಕೊಟ್ಟ. NIA, intelligence bureau ಮತ್ತೆ ಜಮ್ಮು ಕಾಶ್ಮೀರ ಪೊಲೀಸಿನ ಜಿ ಬ್ರಾಂಚ್ ಜೊತೆ ಸೇರಿ ಬೇರೆ ಬೇರೆ ಟೀಮ್ಗಳನ್ನ ರಚಿಸಿದ್ವು. ಈ ಎಲ್ಲಾ ಇನ್ಪುಟ್ಗಳನ್ನ ಬಳಸ್ಕೊಂಡು ಸ್ಕೆಚ್ಗಳನ್ನ ಮಾಡೋದಕ್ಕೆ ಶುರು ಮಾಡಿದ್ರು. ಇಂಟ್ರಾಗೇಷನ್ ನಡೀತಿದ್ದಾಗ ಈ ಸ್ಕೆಚ್ಗಳನ್ನ ಜಮ್ಮು ಕಾಶ್ಮೀರದ ಪೊಲೀಸರ ಡೇಟಾಬೇಸ್, ಇಂಟೆಲಿಜೆನ್ಸ್ ಬ್ಯೂರೋನ ಡೇಟಾಬೇಸ್ ಮತ್ತೆ ರಾನ ಡೇಟಾಬೇಸ್ಗಳಲ್ಲಿ ಅನಲೈಸ್ ಮಾಡಿದ್ರು. ಆಗ ಎರಡು ಸ್ಕೆಚ್ಗಳು ಮ್ಯಾಚ್ ಆದ್ವು. ಒಂದು ಬಶೀರ್, ಇನ್ನೊಂದು ಫರ್ವೇಜ್. ಇದರಲ್ಲಿ ಒಬ್ಬ ಟೀ ಮಾರ್ತಿದ್ದವನು, ಇನ್ನೊಬ್ಬ ಅಲ್ಲಿ ರಿಜಿಸ್ಟ್ರೇ ಆಗದೇನೆ ನಡೆಸ್ತಾ ಇದ್ದಂಥ ಲಾಡ್ಜ್ನ ಓನರ್. ಈ ಸ್ಕೆಚ್ಗಳು ಡೇಟಾಬೇಸ್ನಲ್ಲಿ ಅನಲೈಸ್ ಆಗಿ ಮ್ಯಾಚ್ ಆದ್ಮೇಲೆ ಲೀಡ್ಗಳು ಸಿಗ್ತವೆ ಅನ್ನೋದು ಕ್ಲಿಯರ್ ಆಯಿತು. ಅದೇ ಟೈಮ್ನಲ್ಲಿ ಇಂಟೆಲಿಜೆನ್ಸ್ ಬ್ಯೂರೋ, NIA ಮತ್ತೆ ರಾನ ಕೋಆರ್ಡಿನೇಷನ್ ಮೂಲಕ ಇನ್ನೊಂದು ವಿಷಯ ಐಡೆಂಟಿಫೈ ಮಾಡಿದ್ರು. ಈ ಇಡೀ ಪ್ರೋಸೆಸ್ನಲ್ಲಿ ಲಷ್ಕರ್-ಎ-ತೈಬಾದ ಟಾಪ್ 3 ಎ ಲೆವೆಲ್ ಕಮಾಂಡರ್ಸ್ಗಳು ಇನ್ವಾಲ್ವ್ ಆಗಿದ್ರು. ಮೊದಲನೆಯವನು ಸುಲೇಮಾನ್. ಇವನು ಬಾವಲ್ಪುರದ ಟ್ರೈನಿಂಗ್ ಕ್ಯಾಂಪ್ನಲ್ಲಿ ಇನ್ವಾಲ್ವ್ ಆಗಿದ್ದ. ಈ ಇನ್ಪುಟ್ ನಮ್ಮ ಸೇನೆಗೂ ಸಿಕ್ಕಿತ್ತು. ಇದೇ ಆಧಾರದ ಮೇಲೆ ಭಾರತದ Operation Sindoor ನಡೆಸಿದಾಗ ಬಾವಲ್ಪುರದ ಆ ಕ್ಯಾಂಪ್ ಅನ್ನ ಟಾರ್ಗೆಟ್ ಮಾಡಿ ಅದನ್ನ ನಾಶ ಮಾಡಿದ್ರು. ಎರಡನೇವನು ಅಫ್ಘಾನ್. ಇವನು ರಾನ ಡೇಟಾಬೇಸ್ನಲ್ಲಿ ಉಸ್ತಾದ್ ಅನ್ನೋ ಹೆಸರಲ್ಲಿ ಪರಿಚಿತನಾಗಿದ್ದ. ಖೈಬರ್ ಪಖ್ತೂನ್ಖ್ವಾದ ಈ ವ್ಯಕ್ತಿ ಯುವಕನನ್ನ ರಾಡಿಕಲೈಸ್ ಮಾಡೋದಿಕ್ಕೆ ಮತ್ತೆ ಸ್ಥಳೀಯ ಸ್ಲೀಪರ್ ಸೆಲ್ಗಳನ್ನ ರಿವೈವ್ ಮಾಡೋದಿಕ್ಕೆ ಬಂದಿದ್ದ. ಪಹಲ್ಗಾಮ್ ಘಟನೆಗೆ ಇವನೇ ಮೂಲ ಕಾರಣ. ಮೂರನೇವನು ಜಿಬ್ರಾನ್. ರಾನ ಡೇಟಾಬೇಸ್ನಲ್ಲಿ ಇವನೊಬ್ಬ ಟೆಕ್ ಸಾವಿ ಟೆರರಿಸ್ಟ್. ಇವನು ದಕ್ಷಿಣ ಕಾಶ್ಮೀರದಲ್ಲಿ ಲಷ್ಕರ್-ಎ-ತೈಬಾನ ನೆಟ್ವರ್ಕ್ ಅನ್ನ ಮತ್ತೆ ರಿವೈವ್ ಮಾಡೋದಿಕ್ಕೆ ಅಂತ ಭಾರತಕ್ಕೆ ಬಂದಿದ್ದ. ಈ ಸಂಪೂರ್ಣ ಇನ್ಫಾರ್ಮೇಶನ್ ಜೊತೆ IB, RAW ಮತ್ತೆ NIAನ ಒಂದು ಟೀಮ್ ಮತ್ತೆ ಅವರ ಹಿರಿಯ ಅಧಿಕಾರಿಗಳು NSAಗೆ ಇನ್ನೊಂದು ಬ್ರೀಫಿಂಗ್ ಕೊಟ್ರು. ಈ ಬ್ರೀಫಿಂಗ್ ನಲ್ಲಿ ಈ ಮೂರೂ ಜನ ಸುಲೇಮಾನ್, ಆಫ್ಘಾನ್ ಮತ್ತೆ ಜಿಬ್ರಾನ್ ಬರೀ ಒಂದು ನಾರ್ಮಲ್ ಟೆರರಿಸ್ಟ್ ಆಕ್ಟಿವಿಟಿ ಮಾಡೋದಕ್ಕೆ ಬಂದಿರಲಿಲ್ಲ ಅಂತ ಅರ್ಥ ಮಾಡಿಸಿದ್ರು. ಇದು ಲಷ್ಕರ್-ಎ-ತೈಬಾದ ಒಂದು ಮೊಬೈಲ್ ಕಮಾಂಡ್ ಯೂನಿಟ್ ಆಗಿತ್ತು. ಪಹಲ್ಗಾಮ್ ಘಟನೆಯ ನಂತರ ಇವರು ಬರೀ ಅಟೆನ್ಷನ್ ಡೈವರ್ಟ್ ಮಾಡೋದಿಕ್ಕೆ ಟ್ರೈ ಮಾಡ್ತಿದ್ರು. ಪಹಲ್ಗಾಮ್ ಘಟನೆ ಅವರಿಗೆ ಒಂದು ಡೈವರ್ಷನರಿ ಟ್ಯಾಕ್ಟಿಕ್ ಆಗಿತ್ತು. ಅವರ ಮೈನ್ ಅಬ್ಜೆಕ್ಟಿವ್ ದಕ್ಷಿಣ ಕಾಶ್ಮೀರದಲ್ಲಿ ಒಂದು ಸಂಪೂರ್ಣ ಪೈಪ್ ಲೈನ್ ತಯಾರು ಮಾಡೋದು. NSA ತಮ್ಮ ಎಕ್ಸ್ಪೀರಿಯನ್ಸ್ನಿಂದ ತಕ್ಷಣ ಒಂದು ಪಾಯಿಂಟ್ ಅನ್ನ ಅರ್ಥ ಮಾಡ್ಕೊಂಡ್ರು. ಈ mobile command unit diversionary tactic ಬಳಸ್ತಿದ್ರೆ ಅಂದ್ರೆ ಅವರ ಪ್ಲಾನ್ ದೊಡ್ಡದಿದೆ ಅಂತ. ಲಷ್ಕರ್-ಎ-ತೈಬಾ ದಕ್ಷಿಣ ಕಾಶ್ಮೀರದಲ್ಲಿ ತನ್ನ ಪೈಪ್ ಲೈನ್ ಮತ್ತೆ ರಿವೈವ್ ಮಾಡೋದಿಕ್ಕೆ ಹೊರಟಿದೆ. ಈ ಮೂರೂ ಟೆರರಿಸ್ಟ್ಗಳನ್ನ ಕೊನೆಗಾಣಿಸೋದ್ರಿಂದ ಈ ಪೈಪ್ ಲೈನ್ ನಾಶ ಆಗತ್ತೆ ಅನ್ನೋ ಡಿಸಿಷನ್ ಅನ್ನ NSA ತಗೊಂಡ್ರು. ಈ ಕಾಂಟೆಕ್ಸ್ಟ್ ನಲ್ಲಿ IB, RAW ಮತ್ತೆ NSAಗೆ ಟೆರರಿಸ್ಟ್ಗಳನ್ನ ಎಲಿಮಿನೇಟ್ ಮಾಡುವ ಇನ್ಪುಟ್ ಕೊಡಲಾಯಿತು. ಈ ಡಿಸಿಷನ್ ಆರ್ಮಿ, JK police ಮತ್ತೆ CRPF ಗೂ ತಲುಪ್ತು. ಆದ್ರೆ ಚಾಲೆಂಜ್ ಏನಿತ್ತು ಅಂದ್ರೆ, ಈ ಮೂರು ಜನ ಎಲ್ಲಿದ್ದಾರೆ, ಅವರನ್ನು ಹೇಗ್ ಪತ್ತೆ ಹಚ್ಚಿ ಹೊಡೆದುರುಳಿಸೋದು, ಇದು ತುಂಬಾನೇ ದೊಡ್ಡ ಸವಾಲಾಗಿತ್ತು. ಅದೇ ಟೈಮ್ನಲ್ಲಿ ಭಾರತದಲ್ಲಿ ಅಪೋಸಿಷನ್ ಪಾರ್ಟೀಸ್ಗಳಿದಾವಲ್ಲ, ಅವರ ಒನ್ ಅಂಡ್ ಓನ್ಲಿ ಜಾಬ್ ಕೇವಲ ಕ್ವಶನ್ ಮಾಡೋದು. ಅಂದ್ರೆ ಎಲ್ಲಿ ಹೊಡಿತೀರಾ, ಯಾವಾಗ ಹೊಡಿತೀರಾ, ಅವರಿಗೆ ಬೇರೆ ಯಾವ ಇಂಟ್ರೆಸ್ಟೂ ಇರಲಿಲ್ಲ. ಆದ್ರೆ ನಮ್ಮ ಭದ್ರತಾ ಪಡೆಗಳು ತಮ್ಮ ಕೆಲಸವನ್ನ ಎಫೆಕ್ಟಿವ್ ಆಗಿ ಮಾಡ್ತಾ ಇದ್ವು. IB ಮತ್ತೆ ಜಮ್ಮು ಕಾಶ್ಮೀರ ಪೊಲೀಸ್ನ ಡೇಟಾಬೇಸ್ಗಳಲ್ಲಿ ಬಶೀರ್ ಮತ್ತೆ ಫರ್ವೇಜ್ನ ಸ್ಕೆಚ್ಗಳು ಮ್ಯಾಚ್ ಆಗಿದ್ವು. ಹಾಗಾಗಿ ಲೀಡ್ ಅಲ್ಲಿಂದನೇ ಶುರುವಾಯ್ತು. ಮೊದಲು ಬಶೀರ್ ಮತ್ತೆ ಫರ್ವೇಜ್ನನ್ನ ಕ್ಯಾಚ್ ಮಾಡಿದ್ರು. ಅವರ ಬಳಿ ಪಾಕಿಸ್ತಾನಿ ಚಾಕ್ಲೇಟ್ಗಳು ಸಿಕ್ವು, 2 ವೋಟರ್ ID ಕಾರ್ಡ್ಗಳು ಸಿಕ್ವು. ಒಂದು ಲಾಹೋರ್ನಲ್ಲಿ, ಇನ್ನೊಂದು ಮುಲ್ತಾನ್ನಲ್ಲಿ ರಿಜಿಸ್ಟರ್ ಆಗಿದ್ವು. ಆಫ್ಘಾನಿಸ್ತಾನದಿಂದ ಇಲ್ಲೀಗಲಿ ಸ್ಮಗ್ಲಿಂಗ್ ಆಗಿದ್ದಂತಹ ನ್ಯಾಟೋ ಮಾರ್ಕ್ಡ್ ರೈಫಲ್ ಕೂಡ ಸಿಕ್ಕಿದ್ವು. ಇದರಿಂದ ಒಂದು ವಿಷಯ ಕ್ಲಿಯರ್ ಆಯ್ತು, ಸುಲೇಮಾನ್, ಆಫ್ಘನ್ ಮತ್ತೆ ಜಿಬ್ರಾನ್ ಎಲ್ಲಿದ್ದಾರೆ ಅಂತ ಬಶೀರ್ ಮತ್ತೆ ಫರ್ವೇಜ್ಗೆ ಗೊತ್ತಿತ್ತು. ಬಶೀರ್ ಮತ್ತೆ ಫರ್ವೇಜ್ನನ್ನ ಇಂಟ್ರಾಗೇಷನ್ ನಲ್ಲಿ ಅವರು ಒಂದು ವಿಷಯ ರಿವೀಲ್ ಮಾಡಿದ್ರು. ಆ ಮೂವರು ಯಾವುದೇ ನಾರ್ಮಲ್ ಸೇಫ್ ಹೌಸ್ ನಲ್ಲಿ ಉಳ್ಕೊಂಡಿಲ್ಲ, ಅವರು ಅಡಗಿರೋದು ಡೀಪ್ ಫಾರೆಸ್ಟಿನ ಸೇಫ್ ಹೌಸ್ನಲ್ಲಿ. ಇಲ್ಲಿಂದ ಆಟ ಇಂಟೆಲೆಕ್ಚುಯಲ್ದು, ಅನಾಲಿಸಿಸ್ದು ಶುರುವಾಯಿತು. ಕಾಶ್ಮೀರದಲ್ಲಿ ಕಳೆದ ಅನೇಕ ತಿಂಗಳುಗಳಿಂದ ದೊಡ್ಡ ಮಟ್ಟದ ಮ್ಯಾನ್ ಹಂಟ್ ನಡೀತಿತ್ತು. ಜಮ್ಮು ಕಾಶ್ಮೀರ ಪೊಲೀಸರು, ಇಂಟೆಲಿಜೆನ್ಸ್ ಬ್ಯೂರೋ ಮತ್ತೆ ಆರ್ಮಿ ಸೇರಿ ಕಂಬೈನ್ಡ್ ಸ್ವೀಪ್ ಆಪರೇಷನ್ಗಳನ್ನ ಮಾಡ್ತಿದ್ವು. ಬೇರೆ ಬೇರೆ ಫಾರೆಸ್ಟ್ಗಳಲ್ಲಿ, ಅದರ ಸುತ್ತಮುತ್ತ ಇದ್ದಂತಹ ಪ್ರಾಬಬಲ್ ಸೇಫ್ ಹೌಸ್ಗಳಲ್ಲಿ ಹ್ಯೂಮನ್ ಇಂಟೆಲಿಜೆನ್ಸ್ ಇನ್ಪುಟ್ಸ್ಗಳ ಆಧಾರದ ಮೇಲೆ ಅಗ್ರೆಸಿವ್ ಸ್ವೀಪ್ ನಡೀತಾ ಇತ್ತು. ಸರ್ಪ್ರೈಸಿಂಗ್ ವಿಷಯ ಅಂದ್ರೆ, ಕೋಕರ್ನಾಗ್ ಹತ್ರ ಒಂದು ಹೈಡ್ ಔಟ್ ಅನ್ನ ಪತ್ತೆ ಹಚ್ಚಿದ್ರು. ನಮ್ಮ ಸೇನೆ ಅಲ್ಲಿ ಒಂದು ಆಪರೇಷನ್ ಕೂಡ ಮಾಡಿತ್ತು. ಆದ್ರೆ ಅನ್ಫಾರ್ಚುನೇಟ್ಲಿ ಟೆರರಿಸ್ಟ್ಗಳು ಅಲ್ಲಿ ಇರ್ಲಿಲ್ಲ, ಅವರು ತಪ್ಪಿಸ್ಕೊಂಡಿದ್ರು. ಅವರು ತಪ್ಪಿಸ್ಕೊಂಡ ನಂತರ ಒಂದು ಡಿಸಿಷನ್ ತಗೊಂಡ್ರು. Intelligence bureau, army, Jammu Kashmir ಪೊಲೀಸರಿಗೆ ಗ್ರೌಂಡ್ ಲೆವೆಲ್ನಲ್ಲಿ National Technical Research Organisation NTRO support ಕೊಟ್ಟಿತ್ತು. NTRO micro ಲೆವೆಲ್ನಲ್ಲಿ ರೇಡಿಯೋ ಫ್ರೀಕ್ವೆನ್ಸಿ ರೆಡಾರ್ಗಳನ್ನ ಆನ್ ಮಾಡ್ತು. ಇದು ಒಂದು ಕ್ರಿಟಿಕಲ್ ಡಿಸಿಷನ್ ಆಗಿತ್ತು. ಯಾಕಂದ್ರೆ ಸುಲೇಮಾನ್, ಆಫ್ಘನ್ ಮತ್ತೆ ಜಿಬ್ರಾನ್ ಕಾಡಿನಲ್ಲಿ ಅಡಗಿದ್ದ ಅಂತಂದ್ರೆ ಅವರು ತಮ್ಮ ಪಾಕಿಸ್ತಾನಿ ISI ಹ್ಯಾಂಡ್ಲರ್ಗಳ ಜೊತೆ ಕಮ್ಯುನಿಕೇಟ್ ಮಾಡೇ ಮಾಡ್ತಾರೆ ಅನ್ನೋ ಕ್ಲಿಯರೆನ್ಸ್ ಇತ್ತು. ಹಾಗೆ ಮಾಡಿದ್ರೆ ರೇಡಿಯೋ ಫ್ರೀಕ್ವೆನ್ಸಿ ಪಲ್ಸಸ್ ಖಂಡಿತ ನಮಗ್ ಕಾಣಿಸುತ್ತೆ. ಆ ಸಿಗ್ನಲ್ ಕಾಣಿಸಿದ್ರೆ ಸಾಕು, NTRO ಅದನ್ನ ಅಬ್ಸರ್ವ್ ಮಾಡಬಹುದು ಅನ್ನೋದಕ್ಕೋಸ್ಕರ ಈ ರೀತಿ ಮಾಡಲಾಯ್ತು. NTRO ಈ ರೀತಿ ಒಂದು ಅಗ್ರೆಸಿವ್ ಸ್ವೀಪ್ ಮಾಡ್ತಿದ್ದಾಗ ಎಲ್ಲಾ ಕಾಡುಗಳ ಸುತ್ತಮುತ್ತ ರೇಡಿಯೋ ಫ್ರೀಕ್ವೆನ್ಸಿ ರೆಡಾರ್ಸ್ಗಳ ಮೂಲಕ ಅನಲೈಸ್ ಮಾಡೋದಕ್ಕೆ ಟ್ರೈ ಮಾಡಿದಾಗ ಅವರಿಗೆ ಒಂದು ರೇಡಿಯೋ ಫ್ರೀಕ್ವೆನ್ಸಿ ಸಿಕ್ತು. ಹಾಲನ್ ಫಾರೆಸ್ಟ್, ಹಾಲನ್ ರಿಡ್ಸ್ ನಲ್ಲಿ ಕೆಲವು ಅನ್ಯೂಶುವಲ್ ರೀತಿಯ ರೇಡಿಯೋ ಫ್ರೀಕ್ವೆನ್ಸಿಗಳು ಬರ್ಸ್ಟ್ ಆಗಿದ್ವು. ಸರ್ಪ್ರೈಸಿಂಗ್ ಸಂಗತಿ ಅಂದ್ರೆ, ಹಾಲನ್ ರಿಡ್ಜ್ ಸುತ್ತಮುತ್ತ ಯಾವುದೇ ಸಿವಿಲಿಯನ್ಸ್ ವಾಸ ಮಾಡ್ತಿರ್ಲಿಲ್ಲ. ಆದ್ರೆ ಆ ಪಲ್ಸ್ಗಳು ಎನ್ಕ್ರಿಪ್ಟ್ ಆಗಿದ್ವು, ಚಿಕ್ಕದಾಗಿದ್ವು, ಎಲ್ಲದಕ್ಕಿಂತ ಮುಖ್ಯವಾಗಿ ಮಿಲಿಟರಿ ಗ್ರೇಡ್ನವಾಗಿದ್ವು. ಇಂಟೆಲಿಜೆನ್ಸ್ ಬ್ಯೂರೋನ ಹ್ಯೂಮನ್ ಇಂಟೆಲಿಜೆನ್ಸ್ ಅಸೆಟ್ಸ್ಗಳು ಬೇಸ್ ಮಾಡಿ ಕಾಡಿನ ಒಳಗೆ ನುಗ್ಗಿ ಆ ರೇಡಿಯೋ ಫ್ರೀಕ್ವೆನ್ಸಿ ಪಲ್ಸ್ಗಳ ಹತ್ರ ಹೋಗೋದಕ್ಕೆ ಟ್ರೈ ಮಾಡಿದಾಗ ದಿನದಿಂದ ದಿನಕ್ಕೆ ಸಕ್ಸಸ್ ಸಿಗ್ತಾ ಹೋಯ್ತು. ಯಾಕಂದ್ರೆ ದಟ್ಟವಾದ ಕಾಡಿನ ನಡುವೆ ಈ ಮೂವರು ಅಡಗಿದ್ರು. ಒಂದು ರಾತ್ರಿ ಕೊನೆಗೂ ಇಂಟೆಲಿಜೆನ್ಸ್ ಬ್ಯೂರೋನ ಹ್ಯೂಮನ್ ಅಸೆಟ್ಸ್ ಮತ್ತೆ ಕಾಶ್ಮೀರ ಪೊಲೀಸ್ನ ಕೆಲವು ಹ್ಯೂಮನ್ ಅಸೆಟ್ಸ್ಗಳು ಭಾರತದ ಸೇನೆಯ ಕೆಲವು ಹ್ಯೂಮನ್ ಅಸೆಟ್ಸ್ಗಳು ತುಂಬಾ ಕ್ಲೋಸ್ ಆಗಿ ತಲುಪಿದ್ವು. NTROನ ಈ ಗ್ರೌಂಡ್ ಫೀಡ್ ತುಂಬಾನೇ ಸಹಾಯ ಮಾಡಿದ್ವು. ಇದರ ಆಧಾರದ ಮೇಲೆ ಜಮ್ಮು ಕಾಶ್ಮೀರದ ಪೊಲೀಸ್ ಮತ್ತೆ CRPF ಇಡೀ ಹಾಲನ್ ರಿಡ್ಜ್ ಅನ್ನ ಹೊರಗಿನಿಂದ ಸುತ್ತುವರೆದ್ವು. ಹೀಗೆ ಸುತ್ತುವರೆದ ಮೇಲೆ ಸೇನೆ NTROನಿಂದ ಲೈವ್ ಫೀಡ್ ತಗೊಂಡು ಕಾಡಿನ ಒಳಗೆ ಆ ರೇಡಿಯೋ ಫ್ರೀಕ್ವೆನ್ಸಿ ಸಿಗ್ನಲ್ಗಳ ಹತ್ರ ಹೋಗೋದಿಕ್ಕೆ ಅಗ್ರೆಸಿವ್ ಆಗಿ ಟ್ರೈ ಮಾಡ್ತು. ಅವರು ಆ ಲೊಕೇಶನ್ ಹತ್ರ ತಲುಪಿದ ತಕ್ಷಣ ಗನ್ ಫೈರ್ ಆಗೋದಕ್ಕೆ ಶುರುವಾಯಿತು. ಈ ಗನ್ ಫೈರ್ನಲ್ಲಿ ಒಬ್ಬೊಬ್ಬರಾಗಿ ಮೂರೂ ಜನ ಟೆರರಿಸ್ಟ್ಗಳು ಹತರಾದರು. ಈ ಟೆರರಿಸ್ಟ್ಗಳನ್ನ ಹೊಡೆದುರುಳಿಸಿದ ಮೇಲೆ ಅವರ ಹತ್ರ ಸಿಕ್ಕಂತಹ ಎಲ್ಲ ವೆಪನ್ಸ್ಗಳನ್ನ ಫೊರೆನ್ಸಿಕ್ ಲ್ಯಾಬೊರೇಟರಿನಲ್ಲಿ ಚೆಕ್ ಮಾಡಲಾಯಿತು. ಆಗ ಅದೇ ಕಾಟ್ರೇಜ್ಗಳು ಸಿಕ್ಕಿದ್ವು. ಅವು ಪಹಲ್ಗಾಮ್ ಘಟನೆಯಲ್ಲಿ ಏನ್ ಸಿಕ್ಕಿದ್ವಲ್ಲ ಕಾಟ್ರೇಜ್ಗಳು, ಅವಕ್ಕೆ ಎಕ್ಸಾಕ್ಟ್ ಆಗಿ ತಾಳೆ ಆಗ್ತಿದ್ವು. ಇದರಿಂದ ಒಂದು ವಿಷಯ ಪ್ರೂವ್ ಆಯಿತು, ಪಹಲ್ಗಾಮ್ನ ಹಂತಕರ ಅಂತ್ಯ ಆಗಿತ್ತು. ಭಾರತ ಪಹಲ್ಗಾಮ್ನ ಈ ಘಟನೆಗೆ ಸೇಡು ತೀರಿಸ್ಕೊಂಡಿತ್ತು ಆಪರೇಷನ್ ಸಿಂಧೂರದ ಮೂಲಕ. ಇದೇ ಟೈಮ್ನಲ್ಲಿ ರಾಜತಾಂತ್ರಿಕ ಡಿಪ್ಲೊಮ್ಯಾಟಿಕ್ ಲೆವೆಲ್ನಲ್ಲಿ ಭಾರತ ಒಂದು ಕ್ರೂಷಿಯಲ್ ಮೂವ್ ಮಾಡ್ತು. ಲಷ್ಕರ್-ಎ-ತೈಬಾದ ಒಂದು ಫ್ರಂಟ್ ಆರ್ಗನೈಸೇಷನ್ ಆಗಿದ್ದ the ರೆಸಿಕ್ವೆನ್ಸ್ ಫ್ರಂಟ್ TRF, ಈ ಟೆರರಿಸ್ಟ್ಗಳು ಇದ್ರ ಜೊತೆ ಕನೆಕ್ಟ್ ಆಗಿದ್ರು ಅನ್ನೋದನ್ನ ಒಂದು ಫಾರಿನ್ ಟೆರರಿಸ್ಟ್ ಆರ್ಗನೈಸೇಷನ್ ಅಂತ ಘೋಷಿಸುವಂತೆ ಮಾಡ್ತು. ಹೀಗಾಗಿ ಒಂದು ಕಡೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಡಿಪ್ಲೊಮ್ಯಾಟಿಕ್ ವಿಕ್ಟರಿ ಸಿಕ್ತು, ಒಂದು ಕಡೆ ಆಪರೇಷನ್ ಸಿಂಧೂರದ ಮೂಲಕ ಪಾಕಿಸ್ತಾನಕ್ಕೆ ದೊಡ್ಡ ಹೊಡೆತ ಬಿದ್ದಿದ್ರೆ, ಮತ್ತೆ ಇನ್ನೊಂದು ಕಡೆ ಗ್ರೌಂಡ್ ಲೆವೆಲ್ನಲ್ಲಿ ಈ ಆಪರೇಷನ್ ಮೂಲಕ ಟೆರರಿಸ್ಟ್ಗಳನ್ನ ಎಲಿಮಿನೇಟ್ ಮಾಡಲಾಯಿತು. ಇಡೀ ಪೆಹಲ್ಗಾಮ್ಗೆ ಸೇಡು ತೀರಿಸಿಕೊಳ್ಳಾಯ್ತು. ಇಂಟರ್ನ್ಯಾಷನಲ್ ಲೆವೆಲ್ನಿಂದ ಹಿಡಿದು ಪಾಕಿಸ್ತಾನದ ಲೆವೆಲ್ ಮತ್ತೆ ಭಾರತದ ಡೊಮೆಸ್ಟಿಕ್ ಲೆವೆಲ್ವರೆಗೆ. ಆದರೆ ಕ್ವಶನ್ ಏನು ಅಂದ್ರೆ, ಪಾಕಿಸ್ತಾನ ಈ ಆಕ್ಟಿವಿಟೀಸ್ಗಳನ್ನ ಮುಂದೆ ಮುಂದುವರಿಸುತ್ತಾ ಇಲ್ವಾ ಅನ್ನೋದು. ಪಾಕಿಸ್ತಾನದಂತಹ ಕೆಟ್ಟ ದೇಶದ ಯಾವುದೇ ಆಕ್ಟಿವಿಟೀಸ್ಗಳನ್ನ ಪ್ರೆಡಿಕ್ಟ್ ಮಾಡೋದಿಕ್ಕಾಗೋದಿಲ್ಲ. ಅದಕ್ಕೆ ಅಂತಾನೆ ಭಾರತದ ಗೃಹ ಮಂತ್ರಿ ಆಗಿರಲಿ, ಪ್ರಧಾನಮಂತ್ರಿ ಆಗಿರಲಿ, ರಕ್ಷಣಾ ಮಂತ್ರಿ ಆಗಿರಲಿ, ಭಾರತದ ಸೇನೆಯ ಹಿರಿಯ ಅಧಿಕಾರಿಗಳೇ ಆಗಿರಲಿ, ಇವರೆಲ್ಲರೂ ಒಂದು ಪಾಯಿಂಟ್ ಅನ್ನ ಎಂಫಸೈಸ್ ಮಾಡ್ತಿದ್ರು. ಅದನ್ನ ನಾವೆಲ್ಲರೂ ನೆನಪಿನಲ್ಲಿಟ್ಕೋಬೇಕು.
कि यह ऑपरेशन केवल पॉज किया गया है, स्थगित किया गया है, यह ऑपरेशन समाप्त नहीं हुआ। अगर पाकिस्तान की ओर से भविष्य में कोई भी मिस एडवेंचर हुआ तो यह ऑपरेशन दोबारा प्रारंभ होगा।
ಒಂದು ವಿಷಯ ಅಂತೂ ಕ್ಲಿಯರ್ ಆಗಿದೆ, ಆಪರೇಷನ್ ಸಿಂಧೂರ್ ಪರ್ಮನೆಂಟ್ ಆಗಿ ರಿಸಾಲ್ವ್ ಆಗಿಲ್ಲ, ಇದು ಇನ್ನೂ ಆನ್ ನಲ್ಲಿ ಇದೆ. ಒಂದು ಟೆಂಪ್ರವರಿ ಪಾಸ್ ತಗೊಂಡಿದೆ ಅಷ್ಟೇ. ಪಾಕಿಸ್ತಾನ ಮತ್ತೆ ಈ ರೀತಿ ಏನಾದರೂ ಯಾವುದೇ ರೀತಿ ಆಕ್ಟಿವಿಟಿ ಮಾಡಿದ್ರೆ ಈ ಪಾಸ್ ಇಮಿಡಿಯೇಟ್ ಲೆವೆಲ್ನಲ್ಲಿ ರಿವೈವ್ ಆಗುತ್ತೆ. ನಮ್ಮ ಸುರಕ್ಷಾ ಪಡೆಗಳು ಅಂದ್ರೆ ಭಾರತದ ಸುರಕ್ಷೆಯನ್ನ ಕಮ್ಮಿ ಆಗೋದಕ್ಕೆ ಬಿಡಲ್ಲ, ಕೆಲಸ ಆಗೇ ಆಗುತ್ತೆ. ದೇಶದ ಜೊತೆ ನಿಲ್ತೀವಿ ಅಂತಾನೆ ಭಾರತೀಯ ಸೈನ್ಯದ ಸಾಮರ್ಥ್ಯದ ಬಗ್ಗೆ ಪ್ರಶ್ನೆ ಮಾಡೋರು ಒಮ್ಮೆ ನಿಮ್ಮನ್ನ ನೀವೇ ಪ್ರಶ್ನಿಸ್ಕೊಳ್ಳಿ, ನೀವು ಮಾಡ್ತಿರೋದು ಎಷ್ಟು ಸರಿ? ಈ ಮಾಹಿತಿ ಇಷ್ಟವಾಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಮತ್ತಷ್ಟು ವಿಡಿಯೋಗಳಿಗಾಗಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.